ಎಲ್ಲರಿಗೂ ನಮಸ್ಕಾರ. ಬೇರೆ ವೇದಿಕೆ ಮೇಲೆ ಪರಮ ಪೂಜ್ಯ ಮನಿಲ ಮಹಾಸ್ವಾಮೀಜಿಗಳಿದ್ದಾರೆ. ಈಗ ತಾನೇ ತಮ್ಮನ್ನೆಲ್ಲ ನಮ್ಮನ್ನೆಲ್ಲ ಉದ್ದೇಶಿಸಿ ಪರಮ ಪೂಜ್ಯ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀ ಪಾದರು ಕೂಡ ಪೇಜಾವರ ಮಠ ನಮಗೆಲ್ಲ ಆಶೀರ್ವಾದ ಮಾಡಿ ಹೊರಟಿದ್ದಾರೆ. ವೇದಿಕೆಯ ಮೇಲೆ ನನ್ನ ಮಿತ್ರರು, ನನ್ನ ಜೊತೆಯಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಾಗ ಅವರು ಕೂಡ ಬಿ ಜೆ ಪಿ ಅಧ್ಯಕ್ಷರಾಗಿ, ಸಂಸತ್ ಸದಸ್ಯರಾಗಿ ಭಾಳ ಒಂದು ಉತ್ತಮವಾದಂಥ ರಾಜಕಾರಣವನ್ನು ಮಾಡಿ ಜನರ ಸೇವೆಯನ್ನು ಮಾಡಿದಂಥ ಮಿತ್ರ ನಳಿನ್ ಕುಮಾರ್ ಕಟೀಲ್ ಅವರಿದ್ದಾರೆ, ಉದಯ್ ಕುಮಾರ್ ಇದ್ದಾರೆ, ಗೋಪಾಲಕೃಷ್ಣರವರಿದ್ದಾರೆ, ಗುರುಪ್ರಸಾದ್ ಇದ್ದಾರೆ, ಮಧುಸೂದನ್ ಅಯ್ಯರ್ ಅವರಿದ್ದಾರೆ, ಈಗ ತಾನೇ ಮಾತಾಡಿದಂಥ ಮಿತ್ರ ಚಿದಾನಂದ್ ಇದ್ದಾರೆ. ಇನ್ನು ಭಾಳ ಜನ ಮುಖ್ಯಸ್ಥರೆಲ್ಲ ವೇದಿಕೆಯಲ್ಲಿ ಸಹಾಯ ಮಾಡಿದವರೆಲ್ಲ ಕೂಡ ಇದ್ದಾರೆ. ಗೋಪಾಲಕೃಷ್ಣ ಅಡಿಗರಾದಿಯಾಗಿ ಇನ್ನು ಭಾಳ ಜನ ಪ್ರಮುಖರೆಲ್ಲ ಕೂಡ ಇದ್ದಾರೆ. ನನಗೆ ನಮ್ಮ ಸ್ವಾಮಿಗಳು, ನಮ್ಮ ಮಿತ್ರ ಪಡವಾಳ್ರವರು, ಕೆ ವಿ ಪಡವಾಳ್ರವರು ಮತ್ತು ರಾಮಕೃಷ್ಣ ನಾಯಕರವರು ಬಂದು ನನ್ನನ್ನು ಭೇಟಿ ಮಾಡಿ ಈ ಪವಿತ್ರವಾದಂಥ ಸಮಾರಂಭಕ್ಕೆ ಬರಲೇಬೇಕು ಅಂತ ಹೇಳಿ ಕರೆದರು. ಒಂದು ದಿನ ಉಪಮುಖ್ಯಮಂತ್ರಿ ಸ್ಥಾನ, ಅದು ಇವತ್ತು ಬಾಬು ಜಗಜೀವನ್ ರಾಮ್ರವರ ಜನ್ಮದಿನ. ಅದನ್ನು ಬಿಟ್ಟು ಬೆಂಗಳೂರು ಬಿಟ್ಟು ಕೇಂದ್ರ ಸ್ಥಳ ಬಿಟ್ಟು ಬರಬೇಕು ಅಂದರೆ ತಮಗೆ ಎಲ್ಲ ಅರಿವಿದೆ. ಈ ಕಾರ್ಯಕ್ರಮ, ಈ ಒಂದು ಪವಿತ್ರವಾದಂಥ ಆಚರಣೆ, ಈ ಮೂಡಪ್ಪ ಮಧುರಿನ ಬ್ರಹ್ಮ ಕಲಶೋತ್ಸವ ಹಾಗೂ ಈ ಮೂಡಪ್ಪ ಸೇವೆ, ಮಹಾತೇಶ್ ಮವಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಈ ಸೇವೆಯಲ್ಲಿ ಭಾಗವಹಿಸುವಂಥದ್ದು ನೋಡಿದ್ರೆ ಪುರಂದರದಾಸರ ಒಂದು ಮಾತು ನನಗೆ ನೆನಪು ಬರ್ತದೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತ ಹೇಳಿ. ಹಂಗೆ ನಾನು ನನ್ನ ಧರ್ಮಪತ್ನಿಯವರು ಇಲ್ಲಿ ಬಂದು ಇಂಥ ಈಶ್ವರನ ಸೇವೆ ಮಾಡೋಂಥದ್ದು, ನಮಸ್ಕಾರ ಮಾಡೋಂಥದ್ದು, ವಿದ್ಯಕ್ಕೆ ನಾಯಕ ವಿನಾಯಕ, ವಿಘ್ನ ನಿವಾರಣಕ, ಆ ವಿನಾಯಕನ ದರ್ಶನ ಮಾಡುವಂಥ ಭಾಗ್ಯ ನನಗೆ ಸಿಕ್ತಲ್ಲ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತೇಳಿ ಭಾವಿಸ್ಕೊಂಡಿದ್ದೇನೆ.
ನನ್ನ ಮಿತ್ರ ಮಾಜಿ ಲೋಕಸಭಾ ಸದಸ್ಯರು ಬಹಳ ಒಳ್ಳೆ ವಿಚಾರಗಳನ್ನ ತಮ್ಮ ಮುಂದೆ ಇಟ್ಟರು. ನಾನು ಮಾಜಿ ಅನ್ಕೊಳ್ಳೋದು ಬೇಡ, ರಾಜಕಾರಣದಲ್ಲಿ ಯಾವುದು ಶಾಶ್ವತ ಅಲ್ಲ. ಹೀರೋ ಝೀರೋ ಆಯ್ತಾನೆ, ಝೀರೋ ಹೀರೋ ಆಯ್ತಾನೆ. ಸೊ ನಮಗೂ ಇವತ್ತು ನಾವು ನೀವು ಒಂದೇ ವೇದಿಕೆಯಲ್ಲಿ ದೇವರನ್ನು ಪ್ರಾರ್ಥನೆ ಮಾಡಿದ್ದೇವೆ. ಭಗವಂತ ಖಂಡಿತ ನಿಮಗೆ ಆ ಎಲ್ಲ ವಿಘ್ನ ನಿವಾರಣೆ ಮಾಡಲಿ, ಮತ್ತೆ ಈ ರಾಜ್ಯದಲ್ಲಿ ಸೇವೆ ಮಾಡೋಂಥ ಅವಕಾಶ ಸಿಗಲಿ ಅಂತೇಳಿ ನಾನು ಕೂಡ ನಿಮ್ಗೆ ಪರವಾಗಿ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ನಾನು ಬಯಸ್ತೇನೆ. ಏನು ಮಾತಾಡಬೇಕು ಅರ್ಥ ಆಗ್ತಾ ಇಲ್ಲ. ಇದೊಂದು ಧಾರ್ಮಿಕ ಸಭೆ. ಅಮ್ಮನ ನೆನಪು ಪ್ರೀತಿಯ ಮೂಲ, ಗುರುವಿನ ನೆನಪು ಜ್ಞಾನದ ಮೂಲ, ದೇವರ ನೆನಪು ಭಕ್ತಿಯ ಮೂಲ, ಈ ಮೂರರ ನೆನಪು ಮನುಷ್ಯತ್ವ ಮೂಲ. ಮನುಷ್ಯತ್ವ ಮೋಕ್ಷಕ್ಕೆ ಮೂಲ. ಹಂಗೆ ನಾವೆಲ್ಲ ಮೋಕ್ಷ ಪಡಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ನಮ್ಮ ಮಿತ್ರರಾದಂಥ ವಿಧಾನ ಪರಿಷತ್ ಸದಸ್ಯರಾದಂಥ ಪ್ರತಾಪ್ ಸಿಂಹ ನಾಯಕರವರು ನಾನಾ ರೀತಿ ದೇವರುಗಳನ್ನ ಹೆಸರನ್ನ ಕರಿತೇವೆ ಅಂತ ಹೇಳಿ ಪ್ರಸ್ತಾವನೆಯನ್ನು ಮಾಡಿದ್ರು. ಒಳ್ಳೆ ವಾಗ್ಮಿಯವರು, ವಿಧಾನ ಪರಿಷತ್ನಲ್ಲೂ ಒಳ್ಳೆ ವಿಚಾರವನ್ನ ಜನಗಳ ಮಧ್ಯೆ ಹೇಳ್ತಾರೆ. ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು. ಇದನ್ನೇ ಅವರು ಹೇಳಿದ್ದು ಅಲ್ವಾ? ಹಂಗೆ ನಾವು ಯಾರು ಅರ್ಜಿ ಹುಟ್ಟುವಾಗ ನಾವ್ಯಾರು ಯಾವ ಜಾತಿಲಿ ಹುಟ್ಟಬೇಕು, ಯಾವ ಧರ್ಮದಲ್ಲಿ ಹುಟ್ಟಬೇಕು ಅಂತೇಳಿ ನಾವ್ಯಾರು ಅರ್ಜಿ ಹಾಕೊಳ್ಳಿಲ್ಲ. ಎಷ್ಟೋ ಜನ ಹುಟ್ಟಿದ ಮೇಲೆ ದೊಡ್ಡವರಾದ ತಕ್ಷಣ ನನಗೆ ಧರ್ಮ ಬೇಡ, ಜಾತಿ ಬೇಡ ಅಂತ ಬೇಕಾದಷ್ಟು ವಾದ ಮಾಡಿರ್ತಾರೆ. ಒಂದು ಕಡೆ ಅಕ್ಕಿ ಒಂದು ಕಡೆ ಇರ್ತದೆ, ಅರ್ಶಿನ ಒಂದು ಕಡೆ ಇರ್ತದೆ, ಅವೆರಡೂ ಸೇರಿದ ತಕ್ಷಣ ಮಂತ್ರಾಕ್ಷತೆ ಆಗ್ತದೆ. ಸೊ ಅವನು ಹುಟ್ಟಿದ ತಕ್ಷಣ ಧರ್ಮನೂ ಬೇಡ ಜಾತಿ ಬೇಡ ಅಂತ ಅನ್ನೋರು ತಂದೆ ತಾಯಂದಿರು ನಾಮಕರಣ ಪ್ರಾರಂಭ ಮಾಡ್ತಾರೆ. ಆ ನಾಮಕರಣ ಮಾಡೋದೇ ಧರ್ಮ, ಉಡ್ದಾರ ಕಟ್ಟೋದೇ ಧರ್ಮ, ಕಿವಿ ಚುಚ್ಚೋದೇ ಧರ್ಮ. ಕೊನೆಗೆ ದೊಡ್ಡವರಾದ ತಕ್ಷಣ ಇಲ್ಲ ನಾನು ಮದುವೆನ ಗಂಡು ಒಂದು ಕಡೆ ಇರ್ತದೆ, ಹೆಣ್ಣು ಅಂತ ಇರ್ತದೆ. ಸೊ ಅವರಿಬ್ಬರು ಸೇರಿದ ತಕ್ಷಣ ವಧುರು ಆಗ್ತಾರೆ. ನಾವು ಲವ್ ಮ್ಯಾರೇಜ್ ಮಾಡ್ಕೊಳ್ತೀವಿ, ನಮ್ಗೆ ಯಾವುದು ಬೇಡ ಅಂತೇಳಿ ಹೋಗಿ ರಿಜಿಸ್ಟರ್ ಮಾಡ್ಕೊಳ್ಳೋದು, ಇನ್ನೊಂದು ಮಾಡ್ಕೊಂಡು ಮಾಡ್ಕೊಳ್ತಾರೆ. ಕೊನೆಗೆ ಬೇಡ ಅಂದ್ರೂ ಕೂಡ ಅವರಿಬ್ಬರು ಆದ್ಮೇಲೆ ಮಕ್ಕಳಾಗ್ತದೆ, ಇನ್ನೊಂದು ಆಗ್ತದೆ. ಕೊನೆಗೆ ಅವ್ನು ಸತ್ತಾಗ ಅವನ ಸುಡಬೇಕೋ ಉಣ್ಬೇಕು ಅಂತ ತೀರ್ಮಾನ ಮಾಡೋದು ಧರ್ಮ ತೀರ್ಮಾನ ಮಾಡ್ತದೆ, ಬೇರೆ ಯಾರು ತೀರ್ಮಾನ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಂಗೆ ಧರ್ಮ ಬಿಟ್ಟರು ನಾವು ಬಿಡ್ಲಿಕ್ಕೆ ಆಗೋದಿಲ್ಲ. ಈಗ ಏಂತಕ್ಕೆ ಬಂದಿದ್ದೀವಿ ಸಿದ್ಧಿವಿನಾಯಕನ ಹತ್ರ, ಶಿವನ ಪಾದಕ್ಕೆ ಏಂತಕ್ಕೆ ಬಂದಿದ್ದೀವಿ? ಭಕ್ತಂಗೂ ಭಗವಂತಂಗೂ ವ್ಯವಹಾರ ಮಾಡೋಂಥ ಸ್ಥಳ ದೇವಾಲಯ.
ಸೊ ಹಂಗೆ ನಮಗೂ ದೇವಾಲಯಕ್ಕೂ ಹೋಗಿ ಇವತ್ತು ನಮ್ಮ ಕೆ ವಿ ಜಿಯವರು ಪುತ್ರ ಹೇಳಿದ್ರು, ನಮ್ಮ ಕಷ್ಟಕ್ಕೆ, ನಮ್ಮ ಸುಖಕ್ಕೆ, ನಮ್ಮ ಪ್ರಾರ್ಥನೆಗೆ ಬಂದು ಇಲ್ಲಿ ಬಂದು ದೇವರು ನಮಗೆ ಶಕ್ತಿ ಕೊಡಿ ಅಂತ ಕೇಳಲಿಕ್ಕೆ ಅಲ್ಲೇ ಮನೇಲೇ ಕೂತ್ಕೊಂಡು ಅವ್ರು ಕೇಳ್ಬೋದಾಗಿತ್ತು. ನಮ್ಮ ಮನೆಗಳಲ್ಲೇ ಒಂದು ದೇವಸ್ಥಾನ ಇಟ್ಕೊಂಡಿರ್ತೀವಿ, ಕಲ್ಲಲ್ಲೂ ನೋಡ್ತೀವಿ, ಮಣ್ಣಲ್ಲೂ ನೋಡ್ತೀವಿ, ಕಂಬದಲ್ಲೂ ನೋಡ್ತೀವಿ ಅಂತ ನಮ್ಮ ಇತಿಹಾಸ ಹೇಳ್ತದೆ. ಅದು ಕೂಡ ಒಂದು ಪವಿತ್ರವನ್ನು ಈ ದೇಶದಲ್ಲಿ ನಮ್ಮ ಆಸ್ತಿ, ನಮ್ಮ ಸಂಸ್ಕೃತಿ, ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ. ಈಗ ತಾನೇ ಪೇಜಾವರ ಶ್ರೀಗಳು ಹೋದರು. ಈ ವೇದಿಕೆಯಲ್ಲಿ ನಮ್ಮ ಮನಿಲಾ ಮೋಹನ್ ದಾಸ್ ಸ್ವಾಮಿಗಳು ಕೂಡ ಇದ್ದಾರೆ. ಈ ದೇಶದ ಆಸ್ತಿ ಸಂಸ್ಕೃತಿ, ನಮ್ಮ ಧರ್ಮಗಳು, ನಮ್ಮ ಆಚಾರ, ನಮ್ಮ ವಿಚಾರ, ಅನೇಕ ವಿಚಾರಗಳನ್ನು ಇವತ್ತು ನಾವು ಚರ್ಚೆಯನ್ನು ನಾವು ಮಾಡಿದ್ದೇವೆ. ಏನು ನಡೆದಂಥ ಗಂಗಾ, ನಾವೆಲ್ಲ ಏನು ಒಂದು ಪೂಜೆ ಮಾಡಿಕೊಂಡು ಇವತ್ತು ಲಕ್ಷಾನ್ ಕೋಟ್ಯಾನ್ ಜನ ಏನು ಹೋಗಿ ಇಲ್ಲಿ ಅಲ್ಲಿ ಹೋಗಿ ನಾವು ಪ್ರಯಾಗದಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಬಂದದ್ದೆಲ್ಲ ಇವತ್ತು ನಾವೆಲ್ಲ ನೆನಪು ಮಾಡಿಕೊಂಡು. ನನಗೆ ಬಾಲ್ಯದಲ್ಲಿ ನನ್ನ ಗುರುಗಳು ನನಗೊಂದು ಮಾತು ಹೇಳಿದ್ದು ನನಗೆ ನೆನಪಿದೆ. ಅಲೆಕ್ಸಾಂಡರ್ the great Bharat ವಶಪಡಿಸ್ಕೊಳ್ಬೇಕು ಅಂತ ಹೊರಟಿದ್ನಂತೆ. ಅಷ್ಟೊತ್ತಿಗೆ ಪ್ರಪಂಚದ ಮೂರನೇ ಭಾಗ, ಮೂರಲ್ಲಿ ಎರಡು ಭಾಗ ವಶಪಡಿಸ್ಕೊಂಡಿರ್ತಾನೆ. ಅವನಿಗೆ ಮೂವತ್ತೆರಡು ಮೂವತ್ತ್ಮೂರು ವರ್ಷ ಆಗಿತ್ತು. ಅವನು ಹೊರಟಂಥ ಸಂದರ್ಭದಲ್ಲಿ ಅವನು ಹೋಗಿ ತನ್ನ ಗುರು ಅರಿಸ್ಟಾಟಲ್ಗೆ ಹೇಳ್ತಾನಂತೆ, ಗುರುಗಳೇ, ನಾನು ಭಾರತದ ಕಡೆ ಹೋಗ್ತಾ ಇದ್ದೀನಿ ವಶಪಡಿಸ್ಕೊಳ್ಳೋಕೆ, ಇಷ್ಟನ್ನು ವಶಪಡಿಸ್ಕೊಂಡು ಬಂದಿದ್ದೀನಿ ಅಂತ. ಅವರು ಅರಿಸ್ಟಾಟಲ್ ಹೇಳಿದ್ರಂತೆ, ಗುರು ಇಲ್ಲಿ ನೋಡಪ್ಪ, ನೀನು ಭಾರತಕ್ಕೆ ಹೋಗ್ತಾ ಇದ್ದೀನಿ, ನೀನು ವಾಪಸ್ ಬರ್ತೀಯೋ ನನಗೆ ಗೊತ್ತಿಲ್ಲ, ನೀನು ಬರೋದಾದ್ರೆ ಐದು ವಸ್ತು ತೆಗೆದುಕೊಂಡು ಬಾ ಅಂತೇಳಿ. ಏನು ಗುರುಗಳೇ ಐದು ವಸ್ತು ಅಂತ? ಒಂದು ರಾಮಾಯಣದ ಗ್ರಂಥ, ಎರಡನೇದು ಭಗವದ್ಗೀತೆ ಮಹಾಭಾರತದ ಗ್ರಂಥ, ಮೂರನೇದು ಗಂಗಾಜಲ, ನಾಲ್ಕನೇದು ಕೃಷ್ಣನ ಕೃಷ್ಣನ ಕೊರಳು, ಐದನೇದು ಪೇಜಾವರ ಶ್ರೀಗಳಂತ ಮತ್ತು ನಮ್ಮಿರುವಂಥ ಶ್ರೀಗಳೊಬ್ಬ ತತ್ವಜ್ಞಾನಿ. ಈ ಐದು ಕರ್ಕೊಂಡು ಬಂದರೆ ಇಡೀ ಭಾರತವನ್ನೇ ತೆಗೆದುಕೊಂಡು ಬಂದಂತೆ ಅಂತ ಹೇಳಿ ಆವತ್ತೊಂದು ಕಾಲದಲ್ಲಿ ಬೇರೆ ದೇಶದ ಅಲೆಕ್ಸಾಂಡರ್ ತನ್ನ ಗುರು ಅರಿಸ್ಟಾಟಲ್ಗೆ, ಅರಿಸ್ಟಾಟಲ್ ತನ್ನ ಶಿಷ್ಯ ಅಲೆಕ್ಸಾಂಡರ್ಗೆ ಹೇಳಿದಂಥ ಒಂದು ಮಾತು. ಹೆಂಗೆ ಈ ದೇಶದಲ್ಲಿ ನಮ್ಮ ಜಲ, ನಮ್ಮ ಸಂಸ್ಕೃತಿ, ಕೃಷ್ಣ ಕೊರಳು, ಏನು ಕೃಷ್ಣನ ಕೊರಳು ಅಂತ ಕೆಲವರು ವಾದ ಮಾಡ್ತಾರೆ. ಅದೊಂದು ಬೊಬ್ಬು, ಒಂದು ಬೊಂಬು, ಅದು ಬಿದಿರು. ಆ ಬಿದಿರಿನಲ್ಲಿ ಅಂತ ನಾದ ಬರ್ತದೆ ಅಂತ ಆ ಬಿದಿರು ಗೊತ್ತಿಲ್ಲ, ಅಷ್ಟು ನಾದ. ಅದರಿಂದ ಅದಕ್ಕೇನೋ ಒಂದು ಕೊಟ್ಟಾಗ ನನ್ನ ಕನಕಪುರದ ಬಂಡೆ ಅಂತ ಯಾರು ಕರೆದ್ರು ಅದು ಕಲ್ಲು ಬಂದ ತಕ್ಷಣ. ಅದು ಕಲ್ಲು ಪ್ರಕೃತಿ, ಅದನ್ನು ಕಡೆದರ ಆಕೃತಿ, ಅದನ್ನು ಪೂಜಿಸಿದ ಸಂಸ್ಕೃತಿ ಅದು. ಸೊ ಹಂಗೆ ಅದನ್ನು ಕೆತ್ತನೆ ಮಾಡ್ಬೇಕಾದ್ರೆ ಹಂಗೆ ಈ ಬಿದಿರನ್ನ ನಾವು ಬೊಂಬೆ ಮಾಡಿ ಇದನ್ನು ಮಾಡಿದ ತಕ್ಷಣ ಆ ಕೊರಳಲ್ಲಿ ಅಷ್ಟು ಒಂದು ನಾದ ಬಂದು ಆ ಕೃಷ್ಣ ಅಷ್ಟು ಜನರನ್ನ ಸೆಳೆಲಿಕ್ಕೆ ಅವಕಾಶ ಇರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಏ ಕೆಲವರೆಲ್ಲ ನಾವು ಈ ಕುರಿ ಚರ್ಮ, ದನ ಚರ್ಮದ ಬಗ್ಗೆ ಬೇಕಾದಷ್ಟು ಮಾತಾಡ್ತೀವಿ. ನಮ್ಮಲ್ಲೆಲ್ಲ ಕಬ್ಬಾಳ ಅಂತ ಒಂದು ದೇವಸ್ಥಾನ ಇದೆ. ಮೊದಲೆಲ್ಲ ಕೋಣ ಕುರಿ ಎಲ್ಲ ಬಲಿ ಕೊಡ್ತಿದ್ರು. ದೇವರು ಬಲಿ ತಗೋಬೇಕಾದ್ರೆ ಆನೆ ತಗೋ. ಒಂದು ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ನಾಭಿಷೇಕೋ ನ ಸಂಸ್ಕಾರ ಸಿಂಹಸ್ಯ ಕ್ರಿಯತೆ ವನೆ ವಕ್ರಮಾಜಿತ ವಸ್ತ್ರ ಸ್ವಯಂಮೇವ ಮೃಗೇಂದ್ರತ ಅಂತ. ಅಂದ್ರೆ ಈ ಸಿಂಹಕ್ಕೆ ಹೆಸರಿಡ್ಬೇಕಾದ್ರೆ ತನ್ನ ಪರಾಕ್ರಮದಲ್ಲಿ ಹೆಸರಿಟ್ಟವನು. ಹಂಗೆ ಬಲಿ ತಗೋಬೇಕಾದ್ರೆ ಸಿಂಹನ್ ತೆಗೆದುಕೊಳ್ಳೋದಿಲ್ಲ. ಕೋಳಿ, ಕುರಿ, ಮೇಕೆ, ಹಾ ಇಂಥವು ಮಾತ್ರ, ಒಂಟಿ ಬೇರೆ ಯಾವುದು ತೆಗೆದುಕೊಳ್ಳೋದಿಲ್ಲ. ಅದಕ್ಕೂ ಶ್ಲೋಕ ಶ್ಲೋಕ ನಮಗೆಲ್ಲ ಅರಿವಿದೆ ನಮಗೆ. ಹಂಗೆ ಆ ಆ ಚರ್ಮದನ್ನ ಕೊನೆಗೆ ತಮಟೆ ಮಾಡ್ತೀವಿ ನಾವು, ತಬಲ ಮಾಡ್ತೀವಿ ಆ ಚರ್ಮದಲ್ಲಿ. ಇವತ್ತೇನೋ ಪ್ಲಾಸ್ಟಿಕ್ಕು ಮತ್ತೊಂದೆಲ್ಲ ಬರ್ತೀವಿ. ಆ ಚರ್ಮಕ್ಕೆ ಅದಕ್ಕೆ ಆ ಕುರಿಗೆ ಮೇಕೆಗೆ ಗೊತ್ತಿತ್ತ ಇಂಥ ನಾದ ನನ್ನ ಹತ್ರ ಬರ್ತದೆ ಅಂತೇಳಿ. ಹಂಗೆ ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ. ಹಂಗೆ ಪ್ರತಿಯೊಂದರಲ್ಲೂ ಕೂಡ ಯಾರನ್ನೂ ಯಾವುದು ಉಪಯೋಗ ಬರುವುದಿಲ್ಲ ಅನ್ನೋದಿಲ್ಲ. ಅದಕ್ಕೆ ಡಿ ವಿ ಜಿ ಹೇಳೋದು, ಏ ನಾನು ಮಮ್ಮಾಡು ಕೈಗೆ ದೊರಜ ಹುಜ್ಜುಗವ, ನಾನೇನು ಹುಲ್ಲು ಕಡ್ಡಿ ಎಂಬ ನುಡಿಬೇಡ, ಹೀನ ಮಾವುದು ಮಿಲ್ಲ ಜಗದಗಳಿಗೆ ತಾಣ ನಿಲ್ಗುವುದು ಮಂಕುತಿಮ್ಮ ಅಂತ. ಅಂದ್ರೆ ಈ ದೇಗುಲ ಜಗತ್ತಲ್ಲಿ ಇವತ್ತು ಗಣಪನ ಮಾಡ್ತೀವಿ, ಪಿಳ್ಳಾರ್ತೆ ಸಗಣಿ, ಆ ಸಗಣಿಗೆ ಒಂದು ಹುಲ್ಲು ಹಾಕಿದ ತಕ್ಷಣ ಅದು ಪಿಳ್ಳಾರ್ತೆ ಆಗೋಯ್ತು. ಗಣೇಶನ ನಾವು ಅದರಲ್ಲಿ ನಾವು ನೋಡ್ತೇವೆ. ಸೊ ಏನು ಒಂದು ದೊಡ್ಡ ವಿಗ್ರಹ ಏನು ನಮ್ಗೆ ಈ ಸಂದರ್ಭದಲ್ಲಿ ಬೇಕಾಗಿಲ್ಲ. ಹಂಗೆ ಈ ದೇಶದಲ್ಲಿ ನಮ್ಮ ಧಾರ್ಮಿಕವಾದಂಥ ಅನೇಕ ವಿಚಾರಗಳನ್ನು ನಾವು ಉಳಿಸ್ಕೊಂಡು ನಾವು ಬೆಳೆಸ್ಕೊಂಡು ಹೋಗ್ಬೇಕಾದ್ದು ನಮ್ಮ ನೆಮ್ಮದಿ, ನಮ್ಮ ಬದುಕು, ನಮ್ಮ ಮಕ್ಕಳು, ನಮ್ಮ ಇತಿಹಾಸ ಧಾರ್ಮಿಕವಾಗಿ ನಾವು ತೆಗೆದುಕೊಂಡು ಹೋಗ್ಬೇಕು. ಆದ್ದರಿಂದ ಇವತ್ತು ಏನು ಈ ಒಂದು ಪವಿತ್ರವಾದಂಥ ಸ್ಥಾನದಲ್ಲಿ ನಾವು ಸೇರಿದ್ದೇವೆ, ಏನು ಜನರ ಗುಚ್ಛ. ಇವತ್ತು ನಾನು ತಿಳಿದೆ, ನಮ್ಮ ಪಡವಾಳರವ್ರು ಹೇಳ್ತಾ ಇದ್ರು, ಒಂದು ಹನ್ನೆರಡು ಸಾವಿರ ಜನ ಕಾರ್ಯಕರ್ತರು, ಯುವಕರು ಪ್ರತಿದಿನ ಸೇವೆ ಮಾಡ್ತಾರೆ, ಬಂದು ಸೇವೆ ಮಾಡ್ತಾರೆ. ಯಾವ ಇದರಲ್ಲೂ ಕೂಡ ಎಲ್ಲ ಬಿಟ್ಬಿಟ್ಟು ಏದಕ್ಕೆ ಅಮ್ಮ ಇವ್ರು ಹೇಳ್ದಂಗೆ, ಕಟೀಲ್ರವ್ರು ಹೇಳ್ದಂಗೆ ಮಾನಸಿಕವಾಗಿ, ದೈಹಿಕವಾಗಿ, ಕೊನೆಗೆ ನನ್ನ ಕೈಲಿ ಹಣ ಕೊಡೋಕ್ಕಾಗಲಿಲ್ಲ ಅಂತಂದ್ರೂ ಕೊನೆಗೆ ಬಂದು ಒಂದು ಸ್ವರಾರು ಕೊಡಬೇಕು, ಒಂದು ದೇಹದ ಒಂದು ಸಹಾಯ ಮಾಡಬೇಕು, ಕಸ ಗುಡಿಸ್ಬೇಕು. ಕಸ ಗುಡಿಸೋದ್ರಲ್ಲೂ ಕೂಡ ನಾನು ದೇವರನ್ನು ನಾನು ಕಾಣ್ತೀನಿ ಅಂತೇಳಿ ಬಂದು ಇಲ್ಲಿ ಸೇವೆಯನ್ನು ಮಾಡಿ ಹತ್ತಾರು ಜನ ಭಕ್ತಾದಿಗಳು ಬಂದು ಇಂಥ ದೊಡ್ಡ ಇತಿಹಾಸ ಪುಟಕ್ಕೆ ಸೇರಂಥ ಒಂದು ಪವಿತ್ರವಾದಂಥ ಜಾಗವನ್ನು ನಾನು ನೋಡಿದೆ. ನೂರೆಂಟು ಗಣಪನನ್ನು ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ ಅಂತಂದರೆ ಆ ಮರಕ್ಕೂ ಗೊತ್ತಿರಲಿಲ್ಲ ನನ್ನನ್ನು ಈ ರೀತಿ ಪೂಜೆ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಆ ರೀತಿ ಗಣಪನ ನೂರೆಂಟು ಗಣಪನ ಆ ಮೂಡಿ ಕೊನೆಗೆ ದೇವರು ಆ ಗಣೇಶ ಮೂಡಿ ಇವತ್ತು ಬಂದು ನಾವು ನೀವೆಲ್ಲ ಬಂದು ಇಂಥ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಮಗೂ ಶುಭ ಆಗಲಿ, ನಮ್ಮ ನಮ್ದಂಥವ್ರಿಗೆ, ಸಮಾಜಕ್ಕೆ ಎಲ್ಲರೂ ಕೂಡ ಒಳ್ಳೇದಾಗಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡಲಿಕ್ಕೆ ಇವತ್ತು ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ. ಆದ್ದರಿಂದ ಇವತ್ತು ನಾನು ತಮ್ಗೆ ಹೇಳೋದಿಷ್ಟೇ, ನಾವು ನಮ್ಮ ಧರ್ಮಗಳು ಯಾವುದೇ ಜಾತಿ ಇರಲಿ ಅದನ್ನು ನಾವೆಲ್ಲ ಉಳಿಸ್ಕೊಂಡು ಹೋಗ್ಬೇಕಾಗಿದೆ. ದೇವರ ಪ್ರಾರ್ಥನೆ, ಸಿ they ಮನುಷ್ಯ ಪ್ರಯತ್ನಗಳು ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ. We may fail. ಪ್ರಯತ್ನ ವಿಫಲ ಮಾಡಿ ಶ್ರಮದಿಂದ ನಮಗೆ ಕೆಲವು ಸಂದರ್ಭದಲ್ಲಿ ಫಲ ಸಿಗ್ತಾ ಇರ್ಬೋದು, ಆದರೆ ಪ್ರಾರ್ಥನೆಯಿಂದ ನಮ್ಗೆ ಯಾವತ್ತೂ ಕೂಡ ತೊಂದರೆ ಆಗ್ಲಿಕ್ಕೆ ಸಾಧ್ಯ. ಭಗವಂತ ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಆ ಅವಕಾಶ ಕೊಟ್ಟಂಥ ಸಂದರ್ಭದಲ್ಲಿ ಇಂಥ ಸನ್ನಿಧಿಲಿ ಹೋಗಿ ಸೇವೆ ಮಾಡಿ, ಈ ಸೇವೆ ಪ್ರಾರ್ಥನೆ ಮಾಡಿ ನಮ್ಗೆ ಏನೇನು ಸಿಗಬೇಕು ಅಂತೇಳಿ ಕೇಳಿಕೊಂಡು ಭಗವಂತನಲ್ಲಿ ಆಶೀರ್ವಾದ ಪಡಬೇಕಾದ್ರೆ ನಮ್ಮೆಲ್ಲರ ಕರ್ತವ್ಯ. ಇದಿಟ್ಟೇ ನಮ್ಮ ಗುರು ಹಿರಿಯರು ಕೂಡ ಮಾಡಿದ್ದವರೆ. ಈ ದೇಶದ ಇತಿಹಾಸದಲ್ಲಿ ನಮ್ಮ ಸಂತರು ಎಲ್ಲ ಕೂಡ ನಮ್ಮ ಇತಿಹಾಸದಲ್ಲಿ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ, ಭವ್ಯವಾದಂಥ ಗ್ರಂಥಗಳನ್ನು ಕೊಟ್ಟಿದ್ದಾರೆ. ಮಾನಸಿಕವಾಗಿ ದೈಹಿಕವಾಗಿ ಶಕ್ತಿ ತುಂಬಲು ನಮಗೊಂದು ದೊಡ್ಡ ಪರಂಪರೆ ಈ ದೇಶದಲ್ಲಿದೆ. ಈ ದೇಶದ ಇತಿಹಾಸವನ್ನು ಈಗ ಬ್ರಿಟಿಷರು ನಮ್ಮನ್ನ ಬಿಟ್ಟೋದ್ರು. ನಮ್ಮನ್ನು ಬಿಟ್ಟೋದಾಗ ನಿಮ್ಮ ಫಾದರ್ ಟಂಗ್ ಏನು ಅಂತ ಕೇಳಲಿಲ್ಲ ಅವರು, ನಿಮ್ಮ ಮದರ್ ಟಂಗ್ ಅಂತ ಹೇಳಿದ್ರು. ಯಾವ್ದಾದ್ರು ಊರಿಗೆ ಹೋದ ತಕ್ಷಣ ನಿಮ್ಮ ಗ್ರಾಮ ದೇವತೆ ಏನು ಅಂತ ಕೇಳ್ತೀವಿ, ಗಂಡಸ್ ದೇವತೆ ಅಂತ ಕೇಳೋದಿಲ್ಲ. ಮಾತೃಭಾಷೆ ಏನು ಅಂತ ಕೇಳ್ತೀವಿ, ಫಾದರ್ ಟಂಗ್ ಏನು ಅಂತ ಕೇಳೋದಿಲ್ಲ. ಹಂಗೆ ಬ್ರಿಟಿಷರು ಕೂಡ ಈ ದೇಶದ ಆಸ್ತಿ, ಭೂಮಿಗೆ ತಾಯಿ ಭೂಮಿ ಅಂತ ನಾವು ಕರಿತೀವಿ, ಮಾತೃಭೂಮಿ ಅಂತ ಕರಿತೀವಿ. ಯಾವ್ದಾದ್ರು ಭಾಷಣ ಶುರು ಮಾಡ್ಬೇಕಾದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಬೋಲೋ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತೀವಿ, ಮಾತೆಗೆ ಜೈ ಅಂತ ಹೇಳ್ತೀವಿ. ಅದು ಈ ದೇಶಕ್ಕೆ ಸಿಕ್ಕಂಥ ಒಂದು ದೊಡ್ಡ ಶಕ್ತಿ. ಸೊ ಹಿನ್ನೆಲೆಯಲ್ಲಿ ಇವತ್ತು ಬೇಕಾದಷ್ಟು ನನಗೆ ಇನ್ವಿಟೇಷನ್ ಕೊಟ್ರಪ್ಪ, ಬಂದು ನಮ್ಮ ಪಡಿವಾಳರು ನಮ್ಮ ಸ್ವಾಮಿಗಳೆಲ್ಲ ಬಂದು ಇನ್ವಿಟೇಷನ್ ಕೊಟ್ಬೇಕಾದ್ರೆ ನನಗೊಬ್ಬ ಕೊಡಲಿಲ್ಲ. ಶ್ರೀಮತಿ ಮತ್ತು ಶ್ರೀ DK SHIVAKUMAR ಫಸ್ಟ್ ಬರೀ DK SHIVAKUMAR ಕೊಡಲಿಲ್ಲ, ಶ್ರೀಮತಿ ಮತ್ತು ಶ್ರೀ DK SHIVAKUMAR. ಹಾಗೆ ವೆಂಕಟೇಶ್ವರನ್ ಕರಿಬೇಕಾದ್ರೆ ಲಕ್ಷ್ಮೀ ವೆಂಕಟೇಶ್ವರ ಅಂತ ಕರಿತೀವಿ, ಪರಮೇಶ್ವರನ್ ಕರಿಬೇಕಾದ್ರೆ ಪಾರ್ವತಿ ಕ ಪರಮೇಶ್ವರ ಅಂತ ಕರಿತೀವಿ. ಆಯ್ತಪ್ಪ, ಗಣೇಶನಿಗೆ ಮದುವೆ ಆಗಲಿಲ್ಲ, ಗೌರಿ ಹಬ್ಬ ಮಾಡಬೇಕು, ಅದಕ್ಕೋಸ್ಕರ ಫಸ್ಟ್ ಗೌರಿ ಹಬ್ಬ ಆಮೇಲೆ ಗಣೇಶನ ಹಬ್ಬ ಮಾಡ್ತೀವಿ. ಹಂಗೆ ಈ ದೇಶದ ಒಂದು ದೊಡ್ಡ ಸಂಸ್ಕೃತಿ ಹೆಣ್ಣಿಗೆ, ಭೂಮಿಗೆ, ಧರ್ಮಕ್ಕೆ ನಾವು ಇವತ್ತು ಪ್ರಾತಿನಿಧ್ಯ ಕೊಟ್ಕೊಂಡು ನಾವೆಲ್ಲ ಹೋಗ್ತಾ ಇದ್ವಿ. ಹಿಂಗೆ ಮಾತಾಡ್ಬೇಕಾದ್ರೆ ನಾನು ಮಠಕ್ಕೆ ಸೇರ್ಕೋಬೇಕಾಗ್ತದೆ, ಬೇಡ. ಇನ್ನು ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಭಾಳ ಸಂತೋಷದಿಂದ ಬಂದು ಇವತ್ತು ಪ್ರಸನ್ನನಾಗಿ ನಾನು ಕೂಡ ವಿದ್ಯಕ್ಕೆ ವಿನಾಯಕ ಎಲ್ಲ ನನ್ನ ವಿಘ್ನಗಳು ನಿವಾರಣೆ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಂಥ ಒಂದು ಅವಕಾಶ. ಮತ್ತು ವಿಶೇಷವಾಗಿ ಶಿವನ ಎಲ್ಲ ಧರ್ಮದ, ನಮ್ಮ ಹಿಂದೂ ಧರ್ಮದಲ್ಲಿ ಎಲ್ಲ ದೇವರು ದೊಡ್ಡದು ಅಂದರೆ ನಮ್ಮ ಶಂಭು ಪರಮೇಶ್ವರ, ಅವನ್ನ ಪ್ರಸನ್ನವಾಗಿ ನೋಡುವಂಥ ಒಂದು ಭಾಗ್ಯ ನಮಗೆ ದೊರಕಿಸ್ಕೊಟ್ಟಂಥದ್ದು. ಮತ್ತು ಈ ದೇವಸ್ಥಾನವನ್ನು ಉತ್ತಮವಾಗಿ ಎಲ್ಲರೂ ಯಾರು ಸೇವೆ ಮಾಡ್ತಾ ಇದ್ದಾರೆ, ತನು ಮನ ಧನ ಎಲ್ಲ ರೀತಿಯ ಸೇವೆ ಮಾಡ್ತಾರೆ, ಎಲ್ಲರೂ ಕೂಡ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥಿಸಿ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.